ಮುದ್ದೆ ಉಣ್ಣೋ ಹೊತ್ತು ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತು ಕೋಳಿ ಕೂಗಿ.
ನಮಸ್ಕಾರ ಅಮ್ಮಾರ, ನಿಮ್ಮ ಹೆಸರು?
ಹಾ ನಮಸ್ಕಾರ. ನಮ್ಮ ಹೆಸರು ಸಿದ್ದವ್ವ.
ನಿಮ್ದು ಬೆಳಗಾವ್ ಏನ್ರಿ?
ಹ್ಞೂ ಬೆಳಗಾಂ.
ಪ್ರಾಪರ್ ಬೆಳಗಾವ್ ಬೆಳಗಾವ್ ರೀ.
ಹ್ಞೂ ಬೆಳಗಾಂ. ಹ್ಞೂ ಕಾರದ್ಗ.
ಈಗ ಈಗ ನಿಮಗೆ ಎಷ್ಟ್ ಅದಾವ್ರಿ ಕುರಿ ಇಲ್ಲಿ?
ನಮ್ಮ ನಮ್ಮ ಒಂದ್ ಎರಡ್ ನೂರ್ ಹಾಕವ್ರಿ.
ಹಾ ರೀ, ಏಳ್ನೂರ ಅದಾವ ರೀ.
ಹಾ
ಈಗ ಫುಲ್ ಫ್ಯಾಮಿಲಿನ ಬಂದಿರಿ ಊರು ಬಿಟ್ಟು.
ಹಾ
ಈಗ ಮಕ್ಳು ಗಿಕ್ರು
ಮಕ್ಕಳು ಗಿಕ್ಕಳು ಎಲ್ಲಾರು ಬಂದಾರಂತೆ.
ಎಲ್ರು ಬಂದಾರ.
ಹಾ
ಈಗ ಓ, ಇದು ಶಾಲಿ ಕಲಿಯರ್ ಯಾರು ಇಲ್ಲನ್ರಿ ನಿಮ್ ಊರಾಗ?
ಸಾಲಿ ಕಲಿತಾನ ಒಬ್ಬತ್ ಕಲಿತಾನ.
ಹಾ ರೀ.
ಹ್ಮ್ ಒಬ್ಬತ್ತ ಕುರಿಯಾಗ ಬಂದಾನ.
ಈಗ ಹಾ ಒಬ್ರು ಕಲಿತಾರ, ಒಬ್ರು ಕುರಿಯ ಬಂದಾರೇನ್ರಿ.
ಒಬ್ಬ ಕಲಿ.
ಈಗ ನಿಮ್ಮ ದಿನನಿತ್ಯ ಕೆಲ್ಸ ಏನಿರ್ತ್ರಿ ಇಲ್ಲಿ ಕು- ಹಟ್ಟಿ ಒಳಗ?
ಹಟ್ಟಿ ಒಳಗ ಏನ್ರಿ, ಬರೀ ಕುರಿ ಮೇವ್ ತರೋದು, ಕುರಿ ಮೇಯ್ಸೋದು, ರೊಟ್ಟಿ ಮಾಡೋದು, ಅನ್ನ ಮಾಡೋದು, ಊಟ ಮಾಡೋದು, ಮತ್ತು ಕುರಿ ಸಂಗಟ ಬೆನ್ನ ಹತ್ತಿ ಹೋಗೋದು.
ರೊಟ್ಟಿ ಮಾಡೋದು, ಅನ್ನ ಮಾಡೋದು,
ನೀವು ಹೋಗ್ತೀರೇನ್ರಿ ಕುರಿ ಕಾಯಕ?
ಹ್ಮ್ ನಾವು ಹೋಗ್ತೇವ್ರಿ.
ಹಾ ನೀವು
ನಾವು ಮತ್ತೆ ನಾವು ಸಾಕಿದೇವ್ ಅನ್ಬೇಕಂದ್ ಬೇರೆದವ್ರನ್ನ ಕೆಲಸ ಮಾಡೋದು, ನಮ್ದ ಮಾಡಿ ನಾವ ತಿಂತೇವ್ರಿ.
ಹಾ ಈಗ ಈ ಕೆಲ್ಸನ ಎಷ್ಟ್ ವರ್ಷದಿಂದ ಮಾಡಾಕಿದ್ದೀರಿ?
ಏನಪ್ಪ, ನಮ್ ಮುತ್ತನ ಕಾಲದಿಂದ ಐತಿ ಇದು.
ನಿಮ್ಮ ಮುತ್ಯಾರ ಕಾಲದಿಂದ?
ಹ್ಮ್ ಐತಿ.
ನೀವು ಚಿಕ್ಕ ವಯಸ್ಸಿನಿಂದನೇ ಇನ್ನ ಮಾಡ್ಕೊಂಡ್ ಬಂದ್ಬಿಟ್ರಿ.
ಇದನ್ನ ಮಾಡ್ಕೊತ ಬಂದೇವಿ. ನಮ್ಗ್ ಸಾಲಿ ಅಂತೂ ಗೊತ್ತೇ ಇಲ್ಲ.
ಮೆಟ್ಲಿನ ಹತ್ತಿಲ್ಲನ್ರಿ ನಿಮ್ಗ?
ಇಲ್ಲ ಇಲ್ಲ ಇಲ್ಲ. ಹಾ ತಾತ.
ಈಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಹೇಳ್ತೀರಿ ನೀವು?
ನಾವ ನಾವ ಮನ್ಯಾಗ ಇರ್ತೇವ್ರಿ.
ಹಾ ರೀ. ಹಾ ರೀ.
ಈ ಮಕ್ಕಳ ಮೊಮ್ಮಕ್ಕಳ ಸೊಸಿ ಎಲ್ಲಾ ಕುರಿಯಾಗಿರ್ತಾರ.
ಹಾ ರೀ.
ನಾನು ಒಂದ್ ಮಗ್ಗ ಸಾಲಿ ಕಲ್ಸ್ಕೊತ, ಮೊಮ್ಮಗ್ಗ ಸಾಲಿ ಕಲ್ಸ್ಕೊತ ನಾ ಊರಾಗ ಇರ್ತೇನೆ. ಏಳು ಗಂಟೆಗೆ ಹೇಳ್ತೇನಪ್ಪ ನಾನು.
ಹಾ ರೀ.
ಏಳು ಗಂಟೆಗೆ ಎದ್ದು ಆಮೇಲೆ ಎಲ್ಲ ಕೆಲಸ ಮಾಡ್ಕೊ.
ಈ ಕೆಲ್ಸ ನಿಮ್ಗೆ ಹೆಂಗ್ ಅನ್ಸುತ್ರಿ? ಇಷ್ಟ ಆಯ್ತು ಏನ ದುಃಖ ಆಯ್ತು?
ಈ ಕೆಲ್ ಈ ಕೆಲ್ಸ ಈ ಕೆಲ್ಸ ಇದು ಕಷ್ಟನು ಅಷ್ಟ ಐತಿ, ಈ ದುಃಖನೂ ಅಷ್ಟ ಐತಿಪ್ಪ.
ಹಾ ರೀ. ಹಾ ರೀ. ಹಾ ರೀ. ಎರಡು ಸಮವಾಗೈತೇನ್ರಿ?
ಆ ಎರಡು ಸಮಾನ ಮತ್ ಮಾಡ್ಕೋಬೇಕಲ್ಲ. ನಮ್ ಜೀವನ ಬೇಕಾದ್ರೆ ಅದ್ ಮಾಡ್ಬೇಕಪ್ಪ.
ಹಾ ರೀ.
ಆ ನಮ್ಗ ಅದನ್ನ ಕೆಲ್ಸ.
ಹಾ ರೀ.
ಬ್ಯಾರೆದವ್ರದಂದೆ ನಾವ್ ಹೋಗಂಗಿಲ್ಲ ಕೃಪಿ ತಗೊಂಡ್ ಕೆತ್ತಕ್ಕ. ಇದನ್ನ ಮಾಡೋದ್ ನಾವ್.
ಈಗ ಕುರಿಗಳಿಗೆ ಈಗ ಅಡಿಗೆ ಮಾಡಾಕ ನೀರ್ ಬೇಕಲ್ರಿ, ನೀರ್ ಎಲ್ಲಿಂದ ತರ್ತೀರಿ?
ಎಲ್ಲಿಂದ ತರ್ತೇವಲ್ಲ ಮತ್ತೆ, ಎಲ್ಲಿ ಯಾರು ಬಾವಿ ಇದ್ದಲ್ಲಿ ತರ್ಬೇಕು, ಎಲ್ಲಿ ಮನಿ ಇದ್ದಲ್ಲಿ ತರ್ಬೇಕು, ಬೋರ್ ಇದ್ದಲ್ಲಿ ಬೋರ್ ಹೊಡ್ಕೊಂಡ್ ತರ್ಬೇಕು.
ಬೋರ ಮಳೆ ನೀರ್
ಮಳಿ ನೀರ್ ಇದ್ರೆ ಚಲೋ, ನೀರ್ ಎಲ್ರಿ ಏರಿಯಾಗ ನಿಂದಿರ್ತಾವಲ್ಲ, ಅವು ನೀರ್ ತಗೊಂಡ್ ಕುಡಿಬೇಕು.
ಏನ್ ರೈತರ ಅಂತ
ಈಗ ಒಟ್ಟ ಫಿಲ್ಟರ್ ನೀರ್ ಅನ್ನೋದ್ ಗೊತ್ತೇ ಇಲ್ರಿ ನಿಮ್ಗ?
ಗೊತ್ತ ಇಲ್ರಿ ನಮ್ಗ.
ಆ, ಈಗ ದಿನನಿತ್ಯ ಅಡಿಗೆ ಮಾಡ್ತೀರಲ್ರಿ, ಏನೇನ್ ವಿಶೇಷತೆ ಇರುತ್ರಿ ದಿನ?
ಫಿಲ್ಟರ್ ದಿವ್ಸ ಏನ ಅನ್ನ ಸಾರ ರೊಟ್ಟಿ ಯಾವಾಗ್ರಿ
ಹಾ
ಒಂದಿನ ಚಿಕನ್ ಮಟನ್ ಎಲ್ಲ
ಒಂದ್ ದಿವ್ಸ ಯಾವಾಗ್ರೆ ಅದು ಒಂದ್ ತಿಂಗಳದಾಗ ಎರಡ್ ತಿಂಗಳದಾಗ ಎಲ್ಲರೂ ಒಂದ್ ಚಿಕನ್ ತಂದು ಅಡಿಗೆ ಮಾಡಿ ತಿಂತೀವಿ.
ಹೋಳಿಗೆ ಮಾಡ್ತೇವೆ, ಹೋಳಿಗೆ ಮಾಡ್ತೀವಿ,
ಹೋಳ್ಗಿ ಮಾಡ್ತೀವಿ. ಯಾವಾಗ ಹಬ್ಬ ಬರ್ತೈತಿ ಯಾವಾಗ ತಿಂಗಳಿಗೆ ಎರಡ್ ತಿಂಗಳಿಗೆ ಹೋಳ್ಗಿ ಮಾಡಿ ಊಟ ಮಾಡ್ತೇವಿ.
ಹೌದೇನ್ರಿ?
ಏನ್ ಚಪಾತಿ ಸುಡ್ತೀವಿ, ಅಮಾಸಿ ಹುಣ್ಣಿಮೆ
ಶೀರಾ ಮಾಡ್ತೇವೆ ಅಮಾವಾಸ್ಯೆ ಹುಣ್ಣಿಮೆಗೆ.
ಹ್ಮ್
ಒಂದ್ ಸ್ವಲ್ಪ ಶಿರಾ ಮಾಡಿ ಮುಣ್ತೇವಿ
ಹ್ಮ್. ಒಟ್ಟ ಯಾವಾಗಾರ ಒಂದ್ ಮಾಡೇ ಮಾಡ್ತೀರಿ ಒಟ್ಟ?
ಮಾಡ್ತೇವಿ ಮಾಡ್ತೇವಪ್ಪ.
ಹಾ
ಮತ್ತೆ ಈಗೇನು ಈಗ ಬಂದೈತಿ ಅಂತದ ಎಲ್ಲ ಪೈಲರ್ ಗತ್ಲೆ ಈಗೇನ್ ಖಾಲಿ ಇಲ್ಲ, ತಿಂದು ಸೈದು ಅಂದ ಐತೆ.
ಹಾ ರೀ. ಹಾ ಇರೋ ತನಕ ಒಟ್ಟು ತಿನ್ನೋದು ಸಾ-
ಆ ತಿಂತದೆ
ಈಗ ತಿಂಗಳಿಗ ಎಷ್ಟು ಸೇರ ಇದು ಜೋಳ ಹೋಗ್ಬೋದ್ರಿ ರೊಟ್ಟಿ ಮಾಡೋದಕ್ಕ?
ನಮ್ಗ ತಿಂಗಳಿಗೆ ತಿಂಗಳಿಗೆ ಒಂದ್ ಒಂದ್ ನಲ್ವತ್ತ ಐವತ್ ಸೇರ್ ಹೋಕಾವಲ್ರಿ.
ಹಾ ರೀ. ಹಾ. ದಿನಕ್ಕೆ ಅಂದ್ರ?
ದಿನಕ್ಕಂದ್ರ ಒಂದ್ ಮೂರ್ ಸೇರ್ ಬೇಕಲ್ರಿ.
ಒಟ್ಟು ಎರಡ್ ಹೊತ್ತ ಮೂರ್ ಹೊತ್ ಮಾಡ್ತೀರಿ?
ಯಾ ಒಂದ ಒಪ್ಪತ್ ಮೂರ್ ಸೇರ್ ಹೋಕತ್ರಿ.
ಹಾ
ಹ್ಮ್ ಎಲ್ಲಾ ಸೇರ್ಕೊಂಡ್ ಮೂರ್ ಸೇರ್ ಹೋಕತಿ.
ಹಾ
ಬಾಳ ಇದ್ರ ಹೋಕೈತಿ ಮೂರ್ ಸೇರ.
ಹಾ ರೀ.
ಅಟ್ಟ ನಾಲ್ಕ್ ಮಂದಿ ಇದ್ರ ಒಂದ್ ಎರಡ್ ಸೇರ್ ಅಂದ್ರ ಬರೀ ರೊಟ್ಟಿನ ಊಟ ಮಾಡೋದು.
ಹಾ ರೀ. ಅನ್ನ ಕಮ್ಮಿ ಏನ್ರಿ ಊಟ ಮಾಡೋದು?
ಕಮ್ಮಿ.
ಆ ಬೆಳ್ಳಿ ಮೂಡಿತು, ಕೋಳಿ ಕೂಗಿತು.